ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮತ್ತೊಂದು ಹೊಸ ವಿಚಾರದ ಬಗ್ಗೆ ನೋಡೋಣ. ಒಂದು ಕಾಲದಲ್ಲಿ ಭಾರತದ ಭಾಗ ಆಗಿದ್ದಂತಹ ಕೋಕೋ ಹಾಗೆ ಸೇಂಟ್ ಮಾರ್ಟಿನ್ ಎಂಬಂತಹ ದ್ವೀಪಗಳು ನಮ್ಮ ನೆರೆ ರಾಷ್ಟ್ರಗಳಾದಂತಹ ಬಾಂಗ್ಲಾ ಹಾಗೆ ಮಯನ್ಮಾರ್ ಅಥವಾ ಬರ್ಮಾ ಅಂತ ನಾವೇನು ಕರಿತೀವಿ, ಈ ರಾಷ್ಟ್ರಗಳಿಗೆ ಅದು ಹೇಗೆ ಸೇರಿದ್ವು, ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಮೊದಲನೆಯದ್ದು ಮೂರೇ ಮೂರು ಚದರ ಕಿಲೋಮೀಟರ್ ಇರುವಂಥ ಸೇಂಟ್ ಮಾರ್ಟಿನ್ ದ್ವೀಪ. ನಮಗೆ ತಿಳಿದಿರುವಂತೆ ಸದಾ ಸಮುದ್ರಕ್ಕೆ ಮೈಯೊಡ್ಕೊಂಡಿರುವಂತಹ ಈ ತುಣುಕು ನೆಲ 1,48,460 ಚದರ ಕಿಲೋಮೀಟರ್ ಗಾತ್ರದ Bangladesh ದೊಳಗೆ ಈಗ ರಾಜಕೀಯ ಸುನಾಮಿಯನ್ನೇ ಎಬ್ಬಿಸಿದೆ. ಇದಂತೂ ಗೊತ್ತಿರುವಂಥ ವಿಚಾರ. ಈ ದ್ವೀಪ ಎಷ್ಟು ಚಿಕ್ಕದಿದೆ ಅಂದರೆ ಕೇವಲ 9 ಕಿಲೋಮೀಟರ್ ಉದ್ದ ಮತ್ತು ಅರ್ಧ ಕಿಲೋಮೀಟರ್ ಅಗಲ, ಹಾಗೆ ಕೇವಲ 3,800 ಜನಸಂಖ್ಯೆಯನ್ನು ಹೊಂದಿದೆ. ಭಾರತದ ತ್ರಿಪುರಾ ರಾಜ್ಯದಿಂದ 350 ಕಿಲೋಮೀಟರ್, ಹಾಗೆ ಮಯನ್ಮಾರ್ ಕರಾವಳಿ ಪ್ರದೇಶದಿಂದ 8 ಕಿಲೋಮೀಟರ್ ಮತ್ತು Bangladesh ದ ಕಾಕ್ಸ್ ಬಜಾರ್ ಜಿಲ್ಲೆಯಿಂದ ಕೇವಲ 9 ಕಿಲೋಮೀಟರ್ ದೂರದಲ್ಲಿ ಈ ಸೇಂಟ್ ಮಾರ್ಟಿನ್ ದ್ವೀಪ ಇದೆ. 150 ಬಗೆಯ ಮೀನುಗಳ ಲಭ್ಯತೆ ಹೊರತುಪಡಿಸಿ ತೆಂಗಿನಕಾಯಿಗೆ ಅತ್ಯಂತ ಹೆಸರುವಾಸಿ ಆದಂತಹ ದ್ವೀಪ ಇದಾಗಿದೆ. ಇದು ಬಾಂಗ್ಲಾದ ದಕ್ಷಿಣ ತುದಿಯೂ ಕೂಡ ಹೌದು. ಬಾಂಗ್ಲಾದ ವಿಶೇಷ ಆರ್ಥಿಕ ವಲಯದ ಸ್ಥಾನ ಹೊಂದಿರುವ ಈ ಪ್ರದೇಶದಲ್ಲಿ ತೈಲ ಮತ್ತು ಅನಿಲ ನಿಕ್ಷೇಪಗಳು ಕೂಡ ಕಂಡುಬಂದಿವೆ. ಸ್ನೇಹಿತರೆ, ಒಂದು ಕಾಲದಲ್ಲಿ ಭಾರತದ ದ್ವೀಪ ಆಗಿದ್ದಂತಹ ಈ ಸೇಂಟ್ ಮಾರ್ಟಿನ್ ದ್ವೀಪ ಬಾಂಗ್ಲಾದ ಪಾಲು ಅದೇಗಾಯಿತು ಅನ್ನೋದ್ರ ಬಗ್ಗೆ ನೋಡೋಣ. 1900ರಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಅವಿಭಜಿತ ಭಾರತದ ಭೂಸಮೀಕ್ಷೆಯನ್ನು ಕೈಗೊಂಡಾಗ ಸೇಂಟ್ ಮಾರ್ಟಿನ್ ದ್ವೀಪವನ್ನು ಕೂಡ ಬ್ರಿಟಿಷರು ಭಾರತದ ಭಾಗ ಅಂತ ಘೋಷಣೆ ಮಾಡಿದ್ರು. 18ನೇ ಶತಮಾನದಲ್ಲಿ ಅರಬ್ ವ್ಯಾಪಾರಿಗಳು ಇಲ್ಲಿ ನೆಲೆಯೂರಲಿಕ್ಕೆ ಪ್ರಾರಂಭ ಮಾಡಿದರು. ಅನಂತರ 1947ರಲ್ಲಿ ದೇಶ ವಿಭಜನೆ ಆಗುವವರೆಗೂ ಈ ದ್ವೀಪ ಭಾರತದ್ದೇ ಆಗಿತ್ತು. 1947ರಲ್ಲಿ ಭಾರತದ ವಿಭಜನೆ ಆದ ನಂತರ ಈ ದ್ವೀಪವನ್ನು ಪೂರ್ವ ಪಾಕಿಸ್ತಾನಕ್ಕೆ ಬಿಟ್ಟುಕೊಡಬೇಕಾದಂತಹ ಅನಿವಾರ್ಯ ಪ್ರಸಂಗ ಉದ್ಭವ ಆಯಿತು. ಅದ್ಯಾಗೂ ಈ ಸೇಂಟ್ ಮಾರ್ಟಿನ್ ದ್ವೀಪವು ಬಾಂಗ್ಲಾ ಹಾಗೂ ಮಯನ್ಮಾರ್ ದೇಶದ ಗಡಿ ಆಗಿರೋದ್ರಿಂದ ಉಭಯ ರಾಷ್ಟ್ರಗಳು ಕೂಡ ಈ ದ್ವೀಪದ ಮೇಲೆ ಹಕ್ಕು ಸ್ಥಾಪನೆಗಾಗಿ ಜಗಳ ತೆಗಿತಲೇ ಬಂದವು.
ನಂತರ 1974ರಲ್ಲಿ ಮಯನ್ಮಾರ್ ಮೊಟ್ಟ ಮೊದಲ ಬಾರಿಗೆ ಸೇಂಟ್ ಮಾರ್ಟಿನ್ ಬಾಂಗ್ಲಾದ ಭಾಗ ಅಂತ ಅಧಿಕೃತವಾಗಿ ಒಪ್ಕೊಂಡಿತು. ಅನಂತರ ಈ ವಿವಾದ ತಿಳಿ ಆಯ್ತಾ ಬಂತು. ಆದರೆ 44 ವರ್ಷಗಳ ನಂತರ 2018ರಲ್ಲಿ ಮಯನ್ಮಾರ್ ತನ್ನ ದೇಶದ ನಕ್ಷೆಯಲ್ಲಿ ಸೇಂಟ್ ಮಾರ್ಟಿನ್ ದ್ವೀಪವನ್ನು ತೋರಿಸಿದಾಗ ಪುನಃ ಬಿಕ್ಕಟ್ಟು ಆರಂಭ ಆಯಿತು. ಬಾಂಗ್ಲಾದ ತೀವ್ರ ವಿರೋಧದ ನಂತರ ಮಯನ್ಮಾರ್ನ ವಿದೇಶಾಂಗ ಸಚಿವಾಲಯ ತಪ್ಪೊಪ್ಪಿಕೊಂಡು ತನ್ನ ನಕ್ಷೆಯಿಂದ ಈ ದ್ವೀಪವನ್ನು ಕೈಬಿಡ್ತು. ಅಂಥದ್ದೇ ಭಾರತದ ಇನ್ನೊಂದು ದ್ವೀಪ ಅಂದರೆ ಕೋಕೋ ದ್ವೀಪ. ಇದು ಕೋಲ್ಕತ್ತಾದಿಂದ ಕೇವಲ 1255 ಕಿಲೋಮೀಟರ್ ದೂರದಲ್ಲಿರುವಂತಹ ದ್ವೀಪ. ಒಂದು ಕಾಲದಲ್ಲಿ ನಮ್ಮ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಸಮೂಹದಲ್ಲೇ ಇದು ಇತ್ತು. 1947ರಲ್ಲಿ ಭಾರತಕ್ಕೆ ಸ್ವತಂತ್ರವನ್ನು ನೀಡುವಾಗ ಲಕ್ಷದ್ವೀಪ, ಅಂಡಮಾನ್, ನಿಕೋಬಾರ್ ದ್ವೀಪಗಳನ್ನು ಬ್ರಿಟಿಷರು ನಮಗೆ ಕೊಡಲಿಕ್ಕೆ ಬಯಸಿರಲಿಲ್ಲ. ಅದರಲ್ಲೂ ಕೋಕೋ ದ್ವೀಪವನ್ನು ಲಾರ್ಡ್ ಮೌಂಟ್ ಬ್ಯಾಟನ್ ಬ್ರಿಟನ್ನಿನ ಗುತ್ತಿಗೆಗೆ ನೀಡುವಂತೆ ಕೇಳಿಕೊಂಡ್ರು. ಅದಕ್ಕೆ ನೆಹರು ಕೂಡ ಒಪ್ಪಿಗೆ ಸೂಚಿಸಿದರು. ಇದೊಂದು ದೊಡ್ಡ ಪ್ರಮಾದ ಆಗಿತ್ತು. ಬ್ರಿಟಿಷರು ಮರುವರ್ಷವೇ ಈ ದ್ವೀಪವನ್ನು ಬರ್ಮಾಕ್ಕೆ ಅಂದರೆ ಮಯನ್ಮಾರ್ ದೇಶಕ್ಕೆ ಬಿಟ್ಟುಕೊಟ್ರು. ದುರಂತ ಅಂದರೆ ಬರ್ಮಾ ಈಗ ಕೋಕೋ ದ್ವೀಪವನ್ನು ಚೀನಾಗೆ ಗುತ್ತಿಗೆ ನೀಡದೆ ಚೀನಾ ಇಲ್ಲಿ ಮಿಲಿಟರಿ ನೆಲೆಯನ್ನು ಸ್ಥಾಪಿಸಿಕೊಂಡು ಭಾರತದ ಪೂರ್ವ ಕರಾವಳಿಯ ರಾಕೆಟ್ ಹಾಗೆ ಕ್ಷಿಪಣಿ ಉಡಾವಣೆಗಳ ಮೇಲೆ ರಡಾರ್ಗಳ ಮೂಲಕ ಕಣ್ಣಿಡ್ತಾ ಇದೆ. ಈ ಕಾರಣಕ್ಕಾಗಿ ಕೋಕೋ ದ್ವೀಪದ ಸಮೀಪವೇ ಚೀನಾ ಸದಾ ಕಳ್ಳ ಹಡಗುಗಳನ್ನು ನಿಲ್ಲಿಸಿ ವಿವಾದವನ್ನು ಕೂಡ ಸೃಷ್ಟಿ ಮಾಡ್ತಾ ಇದೆ. ಇದಿಷ್ಟು ಭಾರತದ ಭಾಗ ಆಗಿದ್ದಂತಹ ಸೇಂಟ್ ಮಾರ್ಟಿನ್ ಹಾಗೆ ಕೋಕೋ ದ್ವೀಪಗಳು ನೆರೆ ರಾಷ್ಟ್ರಗಳಾದಂತಹ ಬಾಂಗ್ಲಾ ಹಾಗೆ ಮಯನ್ಮಾರ್ ದೇಶಗಳಿಗೆ ಯಾವ ರೀತಿ ಸೇರಿದ್ವು ಅನ್ನೋದ್ರ ಬಗೆಗಿನ ಚಿಕ್ಕ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ನೋಡೋಣ. ಧನ್ಯವಾದಗಳು.